ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಡೆಂಗ್ಯೂ ಜ್ವರವನ್ನು ತಡೆಗಟ್ಟಲು ಮಾಡಬೇಕಾದ ಮತ್ತು ಮಾಡಬಾರದ ಟಾಪ್ ಹದಿನೈದು ಕೆಲಸಗಳು. ಕಿಟಕಿಗಳಲ್ಲಿ ಪರದೆಗಳನ್ನು ಸ್ಥಾಪಿಸುವ ಮೂಲಕ ಸೊಳ್ಳೆಗಳ ಪ್ರವೇಶವನ್ನು ತಡೆಗಟ್ಟಿ. ಕ್ರೀಮ್ಗಳು, ಚಾಪೆಗಳು ಮತ್ತು ಕಾಯಿಲ್ಗಳಂತಹ ಸೊಳ್ಳೆ ನಿವಾರಕಗಳನ್ನು ಬಳಸಿ. ಡೆಂಗ್ಯೂ ಹರಡುವ ಸೊಳ್ಳೆಗಳು ಕಪ್ಪು ಮತ್ತು ಬಿಳಿ ಪಟ್ಟೆಗಳನ್ನು ಹೊಂದಿರುತ್ತವೆ ಮತ್ತು ಹೆಚ್ಚಾಗಿ ಮೊಣಕಾಲುಗಳು, ಕಾಲುಗಳು, ಕುತ್ತಿಗೆ ಮತ್ತು ಕಿವಿಗಳ ಮೇಲೆ ಕಚ್ಚುತ್ತವೆ. ಆದ್ದರಿಂದ ಈ ಪ್ರದೇಶಗಳಲ್ಲಿ ಸೊಳ್ಳೆ ಕಡಿತದಿಂದ ರಕ್ಷಿಸಿ. ಪೂರ್ಣ ತೋಳಿನ ಬಟ್ಟೆಗಳನ್ನು ಧರಿಸಿ. ಎಲ್ಲಾ ಸೊಳ್ಳೆ ಸಂತಾನೋತ್ಪತ್ತಿ ತಾಣಗಳನ್ನು ತೆಗೆದುಹಾಕಿ ಮತ್ತು ಸುತ್ತಮುತ್ತಲಿನಲ್ಲಿ ನೀರು ನಿಲ್ಲುವುದನ್ನು ತಡೆಯಿರಿ. ಮಲಗುವಾಗ ಹಾಸಿಗೆಗಳ ಮೇಲೆ ಸೊಳ್ಳೆ ಪರದೆಗಳನ್ನು ಬಳಸಿ. ವಾಟರ್ ಕೂಲರ್ಗಳು ಮತ್ತು ವಾಟರ್ ಟ್ಯಾಂಕ್ಗಳನ್ನು ಆಗಾಗ್ಗೆ ಸ್ವಚ್ಛಗೊಳಿಸಿ ಮತ್ತು ಎಲ್ಲಾ ಜಲ ಸಂಪನ್ಮೂಲಗಳನ್ನು ಸಂಪೂರ್ಣವಾಗಿ ಮುಚ್ಚಿಡಿ. ಡೆಂಗ್ಯೂ ಸೊಳ್ಳೆಗಳು ಶುದ್ಧ ನೀರಿನಲ್ಲಿ ಮಾತ್ರ ಸಂತಾನೋತ್ಪತ್ತಿ ಮಾಡಬಲ್ಲವು, ಕೊಳಕು ನೀರಿನಲ್ಲಿ ಅಲ್ಲ. ಆದ್ದರಿಂದ ನಿಮ್ಮ ನೀರು ಶೇಖರಣಾ ಪಾತ್ರೆಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ. ನಿಮ್ಮ ಪ್ರದೇಶದಲ್ಲಿ ಡೆಂಗ್ಯೂ ಹರಡುವ ಬಗ್ಗೆ ಜಾಗೃತಿ ಮೂಡಿಸಿ. ಡೆಂಗ್ಯೂ ರೋಗಲಕ್ಷಣಗಳ ಬಗ್ಗೆ ಮಕ್ಕಳಿಗೆ ಶಿಕ್ಷಣ ನೀಡಿ ಮತ್ತು ಅವರ ಚಟುವಟಿಕೆಗಳ ಮೇಲೆ ನಿಗಾ ಇರಿಸಿ. ಹಳೆಯ ಟೈರ್ಗಳು, ನೀರಿನ ಟ್ಯಾಂಕ್ಗಳು, ಟ್ಯೂಬ್ಗಳು, ಪ್ಲಾಸ್ಟಿಕ್ ಪಾತ್ರೆಗಳು ಇತ್ಯಾದಿಗಳನ್ನು ಸಂಗ್ರಹಿಸಬೇಡಿ, ಏಕೆಂದರೆ ಅವು ಸೊಳ್ಳೆಗಳ ಸಂತಾನೋತ್ಪತ್ತಿ ತಾಣಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಮಕ್ಕಳಿಗೆ ಸಣ್ಣ ತೋಳಿನ ಬಟ್ಟೆಗಳನ್ನು ಧರಿಸಲು ಮತ್ತು ನೀರಿನ ಕೊಚ್ಚೆಗುಂಡಿಗಳು ಮತ್ತು ನಿಂತ ಜಲಮೂಲಗಳಲ್ಲಿ ಆಟವಾಡಲು ಅವಕಾಶ ನೀಡಬೇಡಿ. ರೋಗಲಕ್ಷಣಗಳನ್ನು ಊಹಿಸಬೇಡಿ ಮತ್ತು ಸ್ವಯಂ ಔಷಧೋಪಚಾರ ಮಾಡಬೇಡಿ. ಜಾಹೀರಾತು ಮಾಡಲಾದ ಪರ್ಯಾಯ ಔಷಧಗಳನ್ನು ಬಳಸಬೇಡಿ, ಏಕೆಂದರೆ ಅವುಗಳಿಗೆ ವೈದ್ಯಕೀಯ ಸಂಶೋಧನೆಯ ಬೆಂಬಲವಿಲ್ಲ. ನೀರಿನ ಪಾತ್ರೆಗಳನ್ನು ತೆರೆದಿಡಬೇಡಿ, ಏಕೆಂದರೆ ಅವು ಸೊಳ್ಳೆಗಳನ್ನು ಸಂತಾನೋತ್ಪತ್ತಿ ಮಾಡಲು ಆಕರ್ಷಿಸಬಹುದು. ಡೆಂಗ್ಯೂ ಜ್ವರವನ್ನು ನಿರ್ವಹಿಸಲು ಮಾಡಬೇಕಾದ ಮತ್ತು ಮಾಡಬಾರದ ಟಾಪ್ ಹದಿನೈದು ಕೆಲಸಗಳು. ಡೆಂಗ್ಯೂ ವೈರಸ್ ಸೋಂಕಿಗೆ ಒಳಗಾದ ನಂತರ ರೋಗಲಕ್ಷಣಗಳು ಬೆಳೆಯುತ್ತಿದ್ದಂತೆ ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ. ಡೆಂಗ್ಯೂ ರೋಗಲಕ್ಷಣಗಳು ಅನುಮಾನಾಸ್ಪದವಾಗಿದ್ದರೆ ಯಾವಾಗಲೂ ವೈದ್ಯರನ್ನು ಭೇಟಿ ಮಾಡಿ ಮತ್ತು ಡೆಂಗ್ಯೂ ರೋಗನಿರ್ಣಯ ಪರೀಕ್ಷೆ ಮಾಡಿ. ಡೆಂಗ್ಯೂ ನಿರ್ಜಲೀಕರಣಕ್ಕೆ ಕಾರಣವಾಗುವುದರಿಂದ ರೋಗಿಗಳು ಹೈಡ್ರೇಟ್ ಆಗಿರಲು ನಿಯಮಿತವಾಗಿ ಸಾಕಷ್ಟು ದ್ರವಗಳನ್ನು ಸೇವಿಸಬೇಕು. ಪ್ಲಾಸ್ಮಾ ಕೋಶಗಳ ನಷ್ಟವು ಡೆಂಗ್ಯೂವಿನ ಪ್ರಮುಖ ಲಕ್ಷಣಗಳಲ್ಲಿ ಒಂದಾಗಿದೆ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಹಣ್ಣುಗಳನ್ನು ಸೇವಿಸಿ ಮತ್ತು ವಿಟಮಿನ್ ಸಿ ಸಮೃದ್ಧವಾಗಿರುವ ಹಣ್ಣಿನ ರಸಗಳನ್ನು ಕುಡಿಯಿರಿ. ಡೆಂಗ್ಯೂ ರೋಗಿಗಳನ್ನು ಪ್ರತ್ಯೇಕವಾಗಿಡಬೇಕು ಮತ್ತು ನಿರಂತರವಾಗಿ ಮೇಲ್ವಿಚಾರಣೆ ಮಾಡಬೇಕು. ರೋಗಲಕ್ಷಣಗಳು ಉಲ್ಬಣಗೊಂಡರೆ ಅವರನ್ನು ತಕ್ಷಣ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಬೇಕು. ಜ್ವರಕ್ಕೆ ಪ್ಯಾರಸಿಟಮಾಲ್ ನಂತಹ ಔಷಧಿಗಳನ್ನು ವೈದ್ಯರು ಸೂಚಿಸಿದರೆ ಮಾತ್ರ ರೋಗಿಗಳಿಗೆ ನೀಡಬೇಕು. ಸೊಳ್ಳೆಗಳನ್ನು ದೂರವಿರಿಸಲು ಹಗಲಿನಲ್ಲಿ ಏರೋಸಾಲ್ಗಳನ್ನು ಸಿಂಪಡಿಸಿ. ವಾಂತಿ, ರಕ್ತಸ್ರಾವ ಅಥವಾ ದುರ್ಬಲ ನಾಡಿ ಬಡಿತದಂತಹ ರೋಗಲಕ್ಷಣಗಳಿಗಾಗಿ ರೋಗಿಗಳನ್ನು ನಿಕಟವಾಗಿ ಮೇಲ್ವಿಚಾರಣೆ ಮಾಡಿ.
ಡೆಂಗ್ಯೂ ರಕ್ತಸ್ರಾವದ ರೋಗಿಗಳು ಹೈಪೋಟೆನ್ಸಿವ್ ಆಘಾತವನ್ನು ಅನುಭವಿಸಿದರೆ, ಐಸೋಟೋನಿಕ್ ಕ್ರಿಸ್ಟಲಾಯ್ಡ್ ದ್ರಾವಣದೊಂದಿಗೆ ಸಮಯೋಚಿತ ಇಂಟ್ರಾವೆನಸ್ ಚಿಕಿತ್ಸೆಯು ಅದನ್ನು ನಿವಾರಿಸಬೇಕು. ತೀವ್ರ ರಕ್ತಸ್ರಾವದ ಸಂದರ್ಭದಲ್ಲಿ, ವೈದ್ಯರು ಸೂಚಿಸಿದ ನಂತರ ರಕ್ತ ವರ್ಗಾವಣೆಯನ್ನು ಆರಿಸಿಕೊಳ್ಳಿ. ರೋಗಲಕ್ಷಣಗಳು ಕಣ್ಮರೆಯಾದ ನಂತರವೂ ರೋಗಿಯನ್ನು ಎರಡು ದಿನಗಳಿಗಿಂತ ಹೆಚ್ಚು ಕಾಲ ಗಮನಿಸಿ. ಪ್ರತಿಜೀವಕಗಳನ್ನು ನೀಡಬೇಡಿ ಏಕೆಂದರೆ ಡೆಂಗ್ಯೂ ವೈರಸ್ನಿಂದ ಉಂಟಾಗುತ್ತದೆ, ಬ್ಯಾಕ್ಟೀರಿಯಾದಿಂದಲ್ಲ. ಆಸ್ಪಿರಿನ್, ಇಬುಪ್ರೊಫೇನ್ ಮತ್ತು ಸ್ಟೀರಾಯ್ಡ್ಗಳಂತಹ ಎನ್ಎಸ್ಐಡಿಗಳನ್ನು, ನಾನ್ಸ್ಟೆರಾಯ್ಡಲ್ ಆಂಟಿ ಇನ್ಫ್ಲಮೇಟರಿ ಡ್ರಗ್ಸ್, ನೀಡಬೇಡಿ ಏಕೆಂದರೆ ಅವು ತೀವ್ರ ರಕ್ತಸ್ರಾವಕ್ಕೆ ಕಾರಣವಾಗಬಹುದು. ನೀಡುವವರೆಗೆ ರಕ್ತನಾಳದ ಚಿಕಿತ್ಸೆಯನ್ನು ನೀಡಬೇಡಿ ಮತ್ತು ಸ್ವಯಂ ಔಷಧೋಪಚಾರ ಮಾಡಬೇಡಿ. ರೋಗಲಕ್ಷಣಗಳು ಕಾಣಿಸಿಕೊಳ್ಳುವವರೆಗೆ ಕಾಯಬೇಡಿ. ಆರಂಭಿಕ ಡೆಂಗ್ಯೂ ಚಿಕಿತ್ಸೆಯನ್ನು ಯಾವಾಗಲೂ ಶಿಫಾರಸು ಮಾಡಲಾಗುತ್ತದೆ. ಧನ್ಯವಾದಗಳು.